ಹಲೋ, ಅಸ್ಸಲಾಮು ಅಲೈಕುಮ್. ಡಾ. ಫಾರೂಕ್ ನಯೀಮಿ ಉಸ್ತಾದ್ರವರನ್ನು ತಿಳಿಯದ ಕರಾವಳಿ ಭಾಗದ ದೀನಿ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಇರುವ ಪ್ರತಿಯೊಬ್ಬನಿಗೂ ಗೊತ್ತಿರುವ ಒಬ್ಬ ಹೆಸರಾಗಿದೆ Farooq naeemi. ಅವರ ದೀನಿ ರಂಗದ ಧಾರ್ಮಿಕ ಕ್ಷೇತ್ರದ ಬಹುದೊಡ್ಡ ಕೊಡುಗೆಯಾಗಿದೆ ಅವರು ಮಾಡಿರುವಂತಹ ವಿದ್ಯಾಭ್ಯಾಸ ಸ್ಥಾಪನೆಗಳಾಗಲಿ, ಇನ್ನಿತರ ಪ್ರಭಾಷಣ ರಂಗದಲ್ಲಿ ಅವರು ಸಜೀವವಾಗಿದ್ದಾರೆ. ಆದರೆ ಅವರ ಈ ಬ್ಯುಸಿ ಶೆಡ್ಯೂಲ್ ಮಧ್ಯೆಯೂ ಕೂಡ ನಮಗಾಗಿ ಅವರು ಮೀಸಲಿಡ್ತಾ ಇರುವಂತಹ ಒಂದು ಸಮಯ ಇದೆ. ಅವರು ಬರೀತಾ ಇರುವಂತಹ ಹಲವಾರು ಪುಸ್ತಕಗಳನ್ನು ಬರೆದಿರುವ ಅವರು ಪ್ರತಿದಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಫೇಸ್ಬುಕ್ ಪೇಜ್ ಆಗಲಿ, ಇನ್ನಿತರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅವರು ಹಾಕ್ತಾ ಇರುವಂತಹ ಒಂದು ಪೋಸ್ಟ್ ಇದೆ, ಸ್ಟೋರಿ ಆಫ್ ಪ್ರೊಫೆಟ್ ಮುಹಮ್ಮದ್, ಪ್ರವಾದಿಯವರ ಜೀವನ ಚರಿತ್ರೆಯನ್ನು ಅವರು ದಿನನಿತ್ಯ ಬರೆಯುವುದಕ್ಕೆ ಶುರು ಮಾಡಿ ಇವತ್ತಿಗೆ 564 ದಿನಗಳು ಕಳೆದು ಹೋಗಿದೆ. ಆದರೆ ನಮ್ಮ ಕರಾವಳಿ ಭಾಗದಲ್ಲಿ ಅಥವಾ ಕರ್ನಾಟಕದ ಜನರಿಗೆ ನಮಗೆ ತಿಳಿದು ಇರುವುದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅವರು ಹಾಕ್ತಾ ಇರುವಂತಹ ಪ್ರತಿಯೊಂದು ಪೇಜ್, ಅವರ ಪೇಜ್ ಫಾಲೋ ಮಾಡುವವರಿಗೆ ಗೊತ್ತಿರಬಹುದು, ಅವರು ಮಲಯಾಳಂನಲ್ಲಿ ಹಾಕ್ತಾ ಇದ್ದಾರೆ, ಅವರು ಕೇರಳದವರಾಗಿ ಇರುವುದರಿಂದ. ಆದರೆ ಅದರ ಜೊತೆಗೆ ಅವರೊಂದು ಪೋಸ್ಟ್ ಕೂಡ ಹಾಕ್ತಾ ಇದ್ದಾರೆ. ಅದರಲ್ಲಿ 3 QR code ಕೂಡ ಕೊಟ್ಟಿರ್ತಾರೆ. ಅದನ್ನು ನಾವು ಯಾರು ಶ್ರದ್ಧೆ ಕೊಡದೆ ಇರುವುದರಿಂದ ಅದರಲ್ಲೇ ಆ QR ಕೋಡ್ನಲ್ಲಿ ಹಲವು ಭಾಷೆಗಳಲ್ಲಿ ಕೊಟ್ಟಿರ್ತಾರೆ. ಇವತ್ತಿನ ಈ ಒಂದು ವಿಡಿಯೋದ ಉದ್ದೇಶ ಕೂಡ ಅದೇ ಆಗಿದೆ. ನಮ್ಮ ಕರಾವಳಿ ಭಾಗದ ಅಥವಾ ಕರ್ನಾಟಕದ ಜನರಿಗೆ ಇದರಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದೆ ಯಾರಿಗೆ ಬೇಕಾದರೂ ಓದಬಹುದು. ಪ್ರವಾದಿಯವರನ್ನು ಕಲಿಯಬೇಕು ಅಂತ ಉದ್ದೇಶ ಇರುವವರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಸಂದೇಶವನ್ನು, ಈ ಒಂದು ಮೆಸೇಜನ್ನು ನಿಮಗೆ ಓದಬಹುದು. ದಿನನಿತ್ಯ ಬರ್ತಾ ಇದೆ. ಆದರೆ ನಮಗೆ ಕನ್ನಡದಲ್ಲಿಯೂ ಕೂಡ ಅದು ಅವೈಲಬಲ್ ಆಗಿದೆ. ಒಂದ ಅವರ ವೆಬ್ಸೈಟಿಗೆ ಹೋಗ್ಬೋದು, ಇಲ್ಲ ನಾನು ಆ QR ಕೋಡನ್ನು ಉಪಯೋಗಿಸಿಕೊಂಡು ನಿಮಗೆ ಹೇಗೆ ಅದನ್ನು ಓದುವುದು ಅಂತ ಒಂದು ಈಸಿಯಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಾಗಿದೆ ನನ್ನ ಮುಖ್ಯ ಉದ್ದೇಶ.
ಫೇಸ್ಬುಕ್ಕಲ್ಲಿ ನೀವು ಅವರನ್ನು ಫಾಲೋ ಮಾಡ್ತಾ ಇರುವವರಾಗಿದ್ದರೆ ಅವರ ಪೋಸ್ಟಿನ ಕೆಳಗಡೆ ಒಂದು ಪೋಸ್ಟರ್ ಕೂಡ ಇದೆ. ಅದರಲ್ಲಿ 3 QR code ಕೂಡ ಕೊಟ್ಟಿರುವುದನ್ನು ನೀವು ಗಮನಿಸ್ಬೋದು. ಆ QR ಕೋಡನ್ನು ನೀವು ಡೌನ್ಲೋಡ್ ಮಾಡಿಟ್ಕೋಬೋದು, ಇಲ್ಲಾಂದರೆ ನನ್ನ ಈ ಫೋಟೋದಿಂದನೇ ನಿಮಗೆ ಸ್ಕ್ರೀನ್ಶಾಟ್ ತಗೊಂಡು ಅದನ್ನು ಕೂಡ ನೀವು ಸ್ಕ್ಯಾನ್ ಮಾಡ್ಬೋದು. ನೋಡಿ, ನಿಮ್ಮ ಫೋನಲ್ಲೇ ಸ್ಕ್ಯಾನರ್ ಇರುತ್ತೆ, ಅದನ್ನು ಸ್ಕ್ಯಾನರನ್ನು ಓಪನ್ ಮಾಡಿ ಗ್ಯಾಲರಿಗೆ ಹೋಗಿ ಗ್ಯಾಲರಿಯಿಂದ ಆ ಸ್ಕ್ರೀನ್ಶಾಟನ್ನು ಅಥವಾ ಒಂದು ಪೋಸ್ಟರನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನಂತರ ಅದರಲ್ಲಿರುವಂತಹ ಆ ಒಂದು ಮಧ್ಯಭಾಗದಲ್ಲಿರುವಂಥ ಒಂದು QR code ಇದೆ, ಅದನ್ನು ನೀವು ಫೋಕಸ್ ಮಾಡಿಕೊಂಡು ಝೂಮ್ ಮಾಡಿಕೊಂಡು ಅದನ್ನು ಸ್ಕ್ಯಾನ್ ಮಾಡಿ. ನಂತರ ನೀವು ಬ್ರೌಸ್ ಮಾಡಿ. ಅವರ ವೆಬ್ಸೈಟಿಗೆ ಹೋಗುತ್ತೆ. ಆ ವೆಬ್ಸೈಟಲ್ಲಿ ನೋಡಿದರೆ ನೀವು ನೋಡಿ ಕೆಳಗಡೆ ಬೇರೆ ಬೇರೆ ಭಾಷೆಯಲ್ಲಿದೆ. ಫಸ್ಟಿಗೆ ಮಲಯಾಳಮಲ್ಲಿದೆ, ಆಮೇಲೆ ಕನ್ನಡ ಇದೆ, ಉರ್ದು ಇದೆ, ತಮಿಳ್ ಇದೆ. ಇಷ್ಟೊಂದು ಭಾಷೆಯಲ್ಲಿ ಆ ಒಂದು ವೆಬ್ಸೈಟಲ್ಲಿ ಕೊಡಲಾಗಿದೆ. ನಮ್ಮ ಕರ್ನಾಟಕದ ಜನರಿಗೆ, ನಾವು ಕರಾವಳಿ ಭಾಗದವರಿಗೆ ಕನ್ನಡವನ್ನು ನಾವು ಸೆಲೆಕ್ಟ್ ಮಾಡೋದು ಈ ರೀತಿಯಾಗಿದೆ. ಇನ್ನಷ್ಟು ಸಂಕ್ಷಿಪ್ತವಾಗಿ ನಿಮಗೆ ಹೇಳಿದರೆ ನೋಡಿ, ಈ ಕನ್ನಡ ಅಂತ ಇದೆಯಲ್ಲ, ಅದರ ಕೆಳಗಡೆ ಇರುವ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೋಡಿದರೆ ಅಲ್ಲಿ ಪೂರ್ತಿಯಾಗಿ ನಿಮಗೆ ಕನ್ನಡದ ಅನುವಾದ ಸಿಗಕ್ಕೆ ಸಾಧ್ಯ ಆಗುತ್ತೆ. ಮೊಹಮ್ಮದ್ ಇಕ್ಬಾಲ್ ಪಿಲಿಕೂರು ಅನ್ನುವರು ಕನ್ನಡಕ್ಕೆ ಅದನ್ನು ಅನುವಾದ ಮಾಡಿರುವುದಾಗಿ ಅಲ್ಲಿ ಉಲ್ಲೇಖ ಮಾಡಲಾಗಿದೆ.
ನೋಡಿ, ಈ ರೀತಿ ಪ್ರತಿದಿನ ನಿಮಗೆ ಓದಬಹುದಾಗಿದೆ. ಫ್ರೆಂಡ್ಸ್ ಸರ್ಕಲಲ್ಲಿರುವಂತಹ ನಿಮ್ಮ ಸಹಪಾಠಿಗಳಿಗೆ ನೀವು ಇದನ್ನು ಹಂಚಿಕೊಳ್ಳಿ. ನಿಮ್ಮ ಸೋಷಿಯಲ್ ಜೀವನ ಆಗಿರಬಹುದು, ಕೌಟುಂಬಿಕ ಜೀವನದಲ್ಲಾಗಿರ್ಬೋದು, ಒಂದು ಬಹುದೊಡ್ಡ ಸ್ವತಃ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣಬಹುದು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.